ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಅಮೇರಿಕಾದಲ್ಲಿ ಕನ್ನಡತಿ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಸೌಮ್ಯ. ನಾವಿವಾಗ ನಿಮಗೆ ಮೊದಲೇ ಗೊತ್ತಿದೆ, ನಾವಿವಾಗ ಎಮ್ ಎಸ್ ಸಿ ಕ್ರೂಸಲ್ಲಿ ನಾವು ಟ್ರಾವೆಲ್ ಮಾಡ್ತಿದ್ದೀವಿ ಅಂತ ಹೇಳಿ. ಸೊ ಹಾಗಾಗಿ ಇವತ್ತು ನಾವು ಉಳ್ಕೊಂಡಿರುವಂತಹ ರೂಮ್ನ ಟೂರ್ನ ನಿಮಗೆ ಮಾಡಿ ತೋರಿಸ್ತೀನಿ. ಹೇಗಿದೆ ನಾವು ಉಳ್ಕೊಂಡಿರುವಂಥ ರೂಮು ಎಮ್ ಎಸ್ ಸಿ ಕ್ರೂಸಲ್ಲಿ ಅಂತ ಬನ್ನಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸೊ ನಮ್ಮ ರೂಮ್ನ ನಂಬರ್ ಬಂದುಬಿಟ್ಟು ಏಯ್ಟ್ ಒನ್ ಝೀರೋ ಏಯ್ಟ್, ಅಂದರೆ ನಾವು ಎಂಟನೇ ಫ್ಲೋರಲ್ಲಿದ್ದೀವಿ. ಎಂಟನೇ ಫ್ಲೋರಲ್ಲಿರುವಂಥ ರೂಮ್ ನಮ್ಮದು. ಏ ಅಂದರೆ ಡೆಕ್ ಏಯ್ಟ್ ಅಂತ ಕರೀತಾರೆ. ಇದು ನಮಗೆ ಕೊಟ್ಟಿರುವಂತಹ ಕಾರ್ಡ್, ಇದು ಕೀ ರೂಮಿಂದು. ಸೊ ಹಾಗಾಗಿ ನಾವು ಇದನ್ನು ಇಲ್ಲಿ ಈ ಬಾರ್ ಕೋಡನ್ನು ಇಲ್ಲಿ ತೋರಿಸಿದ್ರೆ ಸೊ ಲಾಕ್ ಓಪನ್ ಆಗುತ್ತೆ. ಒಳಗೆ ಎಂಟರ್ ಆಗ್ತಿದ್ದೀವಿ. ಒಳಗೆ ಎಂಟರ್ ಆದ ತಕ್ಷಣ ಆ್ಯಕ್ಚುಲಿ ಇಲ್ಲಿ ನಮಗೆ ಕಾರ್ಡ್ ಇಡಬೇಕು, ಆವಾಗ ಲೈಟ್ ಆನ್ ಆಗುತ್ತೆ. ಸೊ ಫಸ್ಟ್ ಒಳಗೆ ಎಂಟರ್ ಆದ ತಕ್ಷಣವೇ ಒಂದು ಬಾತ್ರೂಮ್ ಇದೆ. ಸೊ ಬಾತ್ರೂಮ್ ಇಷ್ಟು ನೋಡಿ, ಇಷ್ಟೇ ಜಾಗದಲ್ಲಿ ಎಷ್ಟು ಚೆನ್ನಾಗಿ ಆಲ್ಮೋಸ್ಟ್ ಎಲ್ಲ ಫೆಸಿಲಿಟಿ ಕೊಟ್ಟಿದ್ದಾರೆ. ಸೊ ಇದು ಶವರ್, ಅಂದರೆ ನಿನ್ ನಿಂತ್ಕೊಂಡೆ ನಾವು ಶಾ ಸ್ನಾನ ಮಾಡೋ ಥರ ಶವರ್. ಹಾಗೆಯೇ ಒಂದು ಶಾಂಪು ಮತ್ತು ಸೋಪ್ ಕೂಡ ಕೊಟ್ಟಿದ್ದಾರೆ. ಇದು hand shower, hand shower use ಮಾಡ್ಬೋದು, ಹ್ಯಾಂಡಲ್ ಇದೆ. ಹಾಗೆಯೇ ಇಲ್ಲಿ ಟಾವೆಲ್ಸ್ಗಳು ಕೂಡ ಕೊಟ್ಟಿದ್ದಾರೆ, ನಾವು ಯೂಸ್ ಮಾಡಿದ್ದೀವಿ, ಅದಕ್ಕೆ ಒಂದೇ ಒಂದಿದೆ ಎಕ್ಸ್ಟ್ರಾ. ಆಮೇಲೆ ಇಲ್ಲಿ ಶೆಲ್ಫ್ಗಳು ಕೂಡ ಇದೆ, ನಾವೆಲ್ಲ ಇಟ್ಕೊಂಡಿದ್ದೀವಿ ಆಲ್ರೆಡಿ. ಶೆಲ್ಫಲ್ಲಿ ಎರಡು ಕ ಇದು ಕೊಟ್ಟಿದ್ದಾರೆ ಬಿನ್ಸು, ಬ್ರಷ್ ಮತ್ತು ಪೇಸ್ಟ್ ಇಟ್ಕೊಳ್ಳಿಕ್ಕೆ. ಹಾಗೆಯೇ ಇದು ಮಗ್ಗು ನಾವು ತೊಗೊಂಬಂದಿದ್ದು. ಇದು ಸೋಪ್ ಇದೆ. ಸಿಂಕ್ ನನಗೆ ತುಂಬ ಇಷ್ಟ ಆಗಿದ್ದಂದರೆ ಸಿಂಕು ಎಷ್ಟು ಚೆನ್ನಾಗಿದೆ ನೋಡಿ. ಇದು ಟ್ರಯಾಂಗುಲರ್, I mean ಕಾರ್ನರಲ್ಲಿ ಟ್ರಯಾಂಗುಲರ್ ಶೇಪಲ್ಲಿ. ಸೊ ಟಾಯ್ಲೆಟ್ ಪೇಪರ್ಸು, ಹಾಗೆಯೇ ಇಲ್ಲಿ ಒಂದು ಕಮೋಡು. ಸೊ ಇಷ್ಟೇ ಜಾಗದಲ್ಲಿ ಎಷ್ಟು ಅಚ್ಚುಕಟ್ಟಾಗಿ ಏನೇನು ಬೇಕೋ ಎಲ್ಲ ಪ್ರತಿಯೊಂದು ಇದೆ. ಮಿರರ್ ಇದೆ. ಸೊ ಹಾಗೆಯೇ ಇಲ್ಲಿ ಕೆಳಗಡೆ ಆ್ಯಕ್ಚುಲಿ ನಮಗೆ ಕಾಲಿಗೆ ಹಾಕೊಳ್ಳಿಕ್ಕೆ ಅಂತ ಎರಡು ಟವೆಲ್ ಕೊಟ್ಟಿದ್ದಾನೆ. ಹಾಗೆಯೇ ಇಲ್ಲೂ ಕೂಡ ಎರಡು ಎಕ್ಸ್ಟ್ರಾ ಟವೆಲ್ಗಳನ್ನ ಇಟ್ಟಿದ್ದಾರೆ. ಸೊ ಇದಿಷ್ಟು ಬಾತ್ರೂಮ್ ಆಯಿತು. ಈಗ ಒಳಗಡೆ ಹೋಗೋಣ. ಇಲ್ಲಿ ಎರಡು ಇವು ಬ ಲೈಟ್ಸ್ ಇದ್ದಾವೆ, ಒಂದು ಬಾತ್ರೂಮಿಗೆ, ಒಂದು ಈ ಹೋಲ್ ರೂಮಿಗೆ. ಸೊ ಅದಾದಮೇಲೆ ಹಾಗೇ ಫುಲ್ ಹೋಲ್ ಒಂದು ಮಿರರ್ ಇದೆ. ಇದರಿಂದ ಇಲ್ಲಿ ಹಂಗೆ ಸ್ವಲ್ಪ ಮುಂದೆ ಹೋದರೆ ಒಂದು ಬೆಡ್ ಇದೆ. ಇಲ್ಲಿ ಇದು ನನ್ನ ಮಗಳು ಆಲ್ರೆಡಿ ಆಕ್ಯುಪೈ ಮಾಡಿದ್ದಾಳೆ. ಸೊ ಇಲ್ಲಿ ಪಕ್ಕಕ್ಕೆ ಒಂದು ವಾರ್ಡ್ರೋಬು. ಸೊ ಎರಡು ಡೋರಿಂದ ವಾರ್ಡ್ರೋಬ್ ಇದೆ. ಸೊ ಒಂದು ಲಾಕರ್ ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ಒಂದು ದೊಡ್ಡ ಶೆಲ್ಫು, ಇನ್ನೊಂದು ಮೀಡಿಯಮ್, ಅದಕ್ಕಿಂತ ಸ್ವಲ್ಪ ಕಡಿಮೆ, ಎರಡು ಡ್ರಾ ಮತ್ತು ಲಾಸ್ಟಿಗೊಂದು. ಸೊ ನಿಮಗೆ ಒಂದು ವಾರದ ಬಟ್ಟೆ ಇಟ್ಕೊಳ್ಳೋಕ್ಕೆ ಏನು ತೊಂದರೆ ಇಲ್ಲ, ಆರಾಮಾಗಿ ಇಟ್ಕೋಬೋದು. ಈವನ್ ಡಿಫ್ರೆನ್ಷಿಯೇಟ್ ಮಾಡಿ ಕೂಡ ಇಟ್ಕೋಬೋದು. ಮತ್ತು ಈ ಕಡೆಗೆ ಫುಲ್ ಕಂಪ್ಲೀಟ್ ಇಲ್ಲಿ ಸ್ಪೇಸ್ ಇದೆ. ಸೊ ಇಲ್ಲಿ ನಾವು ನಮ್ಮ ಬ್ಯಾಕ್ ಪ್ಯಾಕು ಕೆಲವೊಂದು ಸ್ಟಫ್ಸ್ ಇಟ್ಟಿದ್ದೀವಿ. ಹಾಗೆಯೇ ಇಲ್ಲಿ ಹ್ಯಾಂಗರ್ಸ್ ಕೂಡ ಇದ್ದಾವೆ. ಹ್ಯಾಂಗ್ ಹ್ಯಾಂಗರ್ ತರೋ ಅವಶ್ಯಕತೆ ಇಲ್ಲ, ಹ್ಯಾಂಗರ್ಸ್ ಕೂಡ ಇದ್ದಾವೆ. ನಾವು ಆ್ಯಕ್ಚುಲಿ ನೋಡಿದ್ವಿ ಮೊದಲೇ ಆ್ಯಪಲ್ಲಿ, ಹಾಗೆಯೇ ಕೆಲವೊಂದು ವೀಡಿಯೋ ಕೂಡ ರೆಫರ್ ಮಾಡಿದ್ವಿ. ಹಾಗಾಗಿ ನಮಗೆ ಹ್ಯಾಂಗರ್ಸ್ ಇದ್ದಾವೆ ಅಂತ ಗೊತ್ತಾಯಿತು, ನಾವು ಹ್ಯಾಂಗರ್ಸ್ ತಂದಿಲ್ಲ. ಹಾಗೆಯೇ ಇಲ್ಲಿ ಇನ್ನೊಂದು ಸ್ಪಾಟ್ ಕೂಡ ಇದೆ, ಇಲ್ಲಿ ಒಂದು ಬ್ಯಾಗ್ ಇಟ್ಟಿದ್ದೀವಿ. ಇಲ್ಲೂ ಕೂಡ ಒಂದು ಏನು ರಾಡ್ ಇದೆ, ಬೇಕಿದ್ರೆ ನಾವೇನಾದರೂ ಹಾಕೊಳ್ಳೋದಿದ್ರೆ ಹಾಕೋಬೋದು. ಸೊ ಇಷ್ಟು ವಾರ್ಡ್ರೋಬ್ ಸ್ಪೇಸ್ ಆಗಿ ಸ್ಪೇಸ್ ಇದು. ಇದಾದಮೇಲೆ ಈ ಕಡೆಗೆ ಒಂದು ಮಿರರ್ ಇದೆ, ಹಾಗೆಯೇ ಟೇಬಲ್ ಇದೆ. ಟೇಬಲ್ ಮೇಲೆ ನಾವು ಕೆಲವೊಂದು ನಮ್ಮ ಡೈಲಿ ಯೂಸಬಲ್ ಸ್ಟಫ್ಸ್ನ ಇಟ್ಟಿದ್ದೀವಿ. ಹಾಗೆಯೇ ಇಲ್ಲಿ ಫೋನ್ ಇದೆ, ಜೊತೆಗೆ ಇದು ಇದೆ, ಏನು ಎಲೆಕ್ಟ್ರಿಕ್ ಔಟ್ಲೆಟ್ ಇದೆ. ಜ ಆಮೇಲೆ ಇದು ಟಿ ವಿ, ಟಿ ವಿಗೆ ರಿಮೋಟ್ ಕೊಟ್ಟಿರ್ತಾರೆ. ಅದಾದಮೇಲೆ ಈ ಕಡೆ ಎರಡು double I mean double bed ಇದೆ ಒಂದು. ಸೊ ಅದ್ರ ಪಕ್ಕ ಒಂದು ಸ್ಟ್ಯಾಂಡ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನಾನು ಅವಳದು ಏನು ಡೈಲಿ ಬರೆಯೋದಂಥ ಬುಕ್ಕು, ಆ ಥರದ್ದು ರೆಗ್ಯುಲರಾಗಿ ಏನು ಯೂಸ್ ಮಾಡ್ತೀವಿ
ಆಮೇಲೆ ನನ್ನ ತಾಯಿ.
ರೆಗ್ಯುಲರಾಗಿ ಏನು ಯು ಮಾ ಯೂಸ್ ಮಾಡ್ತೀವಿ ಅದನ್ನು, ಈವನ್ ವಾಟರ್ ಬಾಟಲ್ ಮಲಗುವಾಗ ವಾಟರ್ ಬಾಟಲ್ ಇಟ್ಕೋಬೋದು, ಏನಾದರೂ ರೆಗ್ಯುಲರಾಗಿ ಯೂಸ್ ಮಾಡೋ ಸ್ಟಫ್ಸ್ನ ಇಟ್ಕೋಬೋದು. ಹಾಗೆಯೇ ವಾಲ್ ಪೇಂಟಿಂಗ್ ಎಲ್ಲ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ಇಲ್ಲೂ ಕೂಡ ಒಂದು ದೊಡ್ಡ ಈ ಇದು ಏನು ಸಿಂಗಲ್ ಬೆಡ್ ಮೇಲೆ ದೊಡ್ಡ ವಾಲ್ ಪೇಂಟಿಂಗ್ ಹಾಕಿದ್ದಾರೆ. ಏನು ಡಬಲ್ ಬೆಡ್ ಆಪೋಸಿಟ್ಟು ಒಂದು ಸಣ್ಣದು ವಾಲ್ ಪೇಂಟಿಂಗ್ ಹಾಕಿದ್ದಾರೆ. ಜೊತೆಗೆ ಇಲ್ಲಿ ಒಂದು ಲೈಟ್ ಇದೆ. ಸೊ ಲೈಟಿಗೇನು ಕೊರತೆ ಇಲ್ಲ, ಯಾಕೆ ಬೆಳಕಿಗೆ, ಯಾಕಂದರೆ ಸಫಿಷಿಯೆಂಟಾಗಿ ಬೆಳಕಾಗೋಷ್ಟು ಲೈಟ್ಗಳು ಇವನ್ ನೈಟ್ ನೈಟ್ ಲೈಟ್ಸ್ಗಳು ಕೊಡು ಕೊಟ್ಟಿದ್ದಾರೆ. ಹಾಗೆಯೇ ಇದು ಇಡೀ ಹೋಲ್ ರೂಮಿಂದು ಇಲ್ಲೂ ಕೂಡ ಆಪ್ರೇಟ್ ಮಾಡ್ಬೋದು. ಹಾಗೆಯೇ ನಾನು ಎಂಟ್ರೆನ್ಸಲ್ಲಿ ಒಂದು ತೋರಿಸಿದೆ, ಅದು ಕೂಡ ಆಪ್ರೇಟ್ ಮಾಡ್ಬೋದು. ಸೊ ಅದಾದಮೇಲೆ ಈ ಕಡೆಗೆ ಬಂದರೆ ಹೊರಗಡೆ ನಮಗೆ ಪ್ಯಾಟಿಯೋ ಇದೆ. ಪ್ಯಾಟಿಯೋ ಕೂಡ ತುಂಬ ದೊಡ್ಡದಿದೆ. ನಾವು ಸೆಲೆಕ್ಟ್ ಮಾಡಿರೋದು ಡಿಲಕ್ಸ್ ಪ್ಯಾಟಿಯೋ ಅಂತ ಹೇಳಿ, ಹಾಗಾಗಿ ನಮಗೆ ಸ್ವಲ್ಪ ದೊಡ್ಡ ಪ್ಯಾಟಿಯೋ ಸಿಕ್ಕಿದೆ, ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ಇಲ್ಲಿಂದ ಇಷ್ಟು ದೊಡ್ಡದಿದೆ ಅಂತಂದರೆ ನೋಡಿ, ಮೇಲ್ಗಡೆದೆಲ್ಲ ಇಷ್ಟೇ. ಆ್ಯಕ್ಚುಲಿ ನಮ್ಮ ಏನಿದು ಎರಡು ಇಲ್ಲಿ ವಾಲ್ ಇದೆಲ್ಲ, ಈ ಫಸ್ಟ್ ವಾಲಿಗೆ ಮೇಲ್ಗಡೆಯವ್ರದ್ದು ಪ್ಯಾಟಿಯೋ ಎಂಡ್ ಆಗುತ್ತೆ. ಬಟ್ ನಮಗೆ ಎಕ್ಸ್ಟೆಂಡೆಡ್ ಒನ್ ವಾಲ್ ಎಕ್ಸ್ಟ್ರಾ ಸಿಗುತ್ತೆ. ಅಲಾಂಗ್ ವಿತ್ that ನಮಗೆ ಇದು ಒಂದು ಎಕ್ಸ್ಟ್ರಾ ಡೋರ್ ಡೋರ್ ಸ್ಪೇಸ್. ಈ ಡೋರಲ್ಲಿ ಏನಾಗುತ್ತೆ, ಅವರ ಏನೋ ಕ್ರೂ ಮೆಂಬರ್ಸ್ ಎಲ್ಲ ಬಂದುಬಿಟ್ಟು ಏನೋ ಕ್ಲೀನಿಂಗ್ ಏನಾರು ಮಾಡೋದಿದ್ರೆ ಮಳೆ ಬಂದಾಗ, even once in two days or three days they ಅವ್ರು ಬಂದುಬಿಟ್ಟು ಈ ಪ್ಯಾಟಿಯೋನ ಕ್ಲೀನ್ ಮಾಡ್ತಾರೆ, ಅವ್ರು ಇದನ್ನು ಯೂಸ್ ಮಾಡ್ಕೋತಾರೆ. ಸೊ ಹಾಗೆಯೇ ನಮಗೆ ಇಲ್ಲಿ ಇಲ್ಲಿ ನಮಗೆ ಎರಡು ಚೇರು ಒಂದು ಟೇಬಲ್ ಕೂಡ ಕೊಟ್ಟಿದ್ದಾರೆ. ನಾವಿಲ್ಲಿ ಆರಾಮಾಗಿ ಕುತ್ಕೊಂಡು ರಿಲ್ಯಾಕ್ಸ್ ಮಾಡ್ಕೊತ ಎಲ್ಲ ವ್ಯೂನ ಎಂಜಾಯ್ ಮಾಡ್ಬೋದು. ನಮಗೆ ಕೊ ಸಿಕ್ಕಿರೋದು ಆ್ಯಕ್ಚುಲಿ ಸನ್ಸೆಟ್ ವ್ಯೂ. ಈವ್ನಿಂಗ್ ಟೈಮಲ್ಲಂತೂ ಸನ್ಸೆಟ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಇದು ತುಂಬ ಚೆನ್ನಾಗಿದೆ ನಮಗೆ ಸಿಕ್ಕಿರೋ ಪ್ಯಾಟಿಯೋ ಆಗೆಲ್ಲ. ಬಟ್ ಇದು ನಮ್ಮದೇನು ಎಂಟ್ರೆನ್ಸ್ ಡೆಕ್ ಏಯ್ಟಿಂದ ನಮ್ಮ ಎಲ್ಲ ಇವುಗಳು ಸ್ಟಾರ್ಟ್ ಆಗೋದು, ಏನು ರೂಮ್ಗಳು ಸ್ಟಾರ್ಟ್ ಆಗೋದು. ಸೊ ನಮ್ಮದು ಡೆಕ್ ಏಯ್ಟ್ ಆಗಿರೋದ್ರಿಂದ ನಮಗೆ ಇಷ್ಟು ದೊಡ್ಡ ಪ್ಯಾಟಿಯೋ ಸಿಕ್ಕಿದೆ. ಬಟ್ ಏನು ನಮಗಿದು ಇದು ಅಡ್ಡ ಇರೋದ್ರಿಂದ ನಮಗೆ ಕಂಪ್ಲೀಟ್ ವ್ಯೂ ಸಿಗೋಲ್ಲ. ಬಟ್ ನಾವು ಎಂಜಾಯ್ ಮಾಡ್ಬೋದು. ಈಗ ನೀರಾಗಿರ್ಬೋದು ಎಲ್ಲ ಕಾಣುತ್ತೆ. ಸ್ವಲ್ಪ ಇದೊಂದು ಸ್ವಲ್ಪ ಅಡ್ಡ ಆಗುತ್ತೆ, ಅಷ್ಟು ಬಿಟ್ಟರೆ ಎಲ್ಲನೂ ಎಂಜಾಯ್ ಮಾಡ್ಬೋದು ನಾವು, ಚೆನ್ನಾಗಿ ಕಾಣುತ್ತೆ. ಇದಾಗಿತ್ತು ನಮ್ಮ ಎಮ್ ಎಸ್ ಸಿ ಕ್ರೂಸ್ನ ನಮಗೆ ಸಿಕ್ಕಿರುವಂತಹ ರೂಮ್ನ ಟೂರ್ ವಿಡಿಯೋ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.